Contributing as tax payers? ಇಷ್ಟೆಲ್ಲ ಟ್ಯಾಕ್ಸನ್ನು ಕಟ್ತಾ ಇರ್ತಕ್ಕಂಥ ಬೆಂಗಳೂರಿನ ನಾಗರಿಕನಿಗೆ ನೀವು ಕೊಡ್ತಾ ಇರ್ತಕ್ಕಂಥ ಬೇಸಿಕ್ ಅಮ್ಯುನಿಟೀಸು, ಫೆಸಿಲಿಟೀಸು, ಇನ್ಫ್ರಾಸ್ಟ್ರಕ್ಚರು ಏನು? What is that you are going to provide? ಏನು ಇಲ್ಲಿವರೆಗೂ ಏನು ಪ್ರಾವಿಷನ್ ಮಾಡ್ಕೊಂಡು ಬಂದಿದ್ದೀರಿ? ಏನು ಕೊಡ್ಲಿಕ್ಕೆ ಆಗಿಲ್ಲ ನೀವು ಇಲ್ಲಿವರೆಗೂ. ಇವತ್ತು ಇದೇ ರೀತಿ ಆಗ್ತಾ ಹೋದ್ರೆ, ಈ ಕಂಪ್ನಿಗಳು ಇಲ್ಲಿಂದ ಹೊರಗಡೆ ಹೋದ್ರೆ ಮುಂದಿನ ದಿನಗಳಲ್ಲಿ economically we will be in a very very bad state.
Bad state. ನಮ್ಮ ಮಕ್ಕಳು ಉದ್ಯೋಗ.
ಉದ್ಯೋಗಗಳು ಜೊತೆಯಲ್ಲಿ ಇವತ್ತೇನು ನಿಮಗೆ ಉತ್ಪಾದನೆ ಆಗ್ತಾ ಇದೆ, ಇಷ್ಟೆಲ್ಲ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ಸ್ ಆಗ್ತಾ ಇದೆ, ಇದೆಲ್ಲವೂ ಕೂಡ ನಿಂತು ಹೋಗ್ತದೆ. ಇದಕ್ಕೆ ಏನು ಪ್ರಿವೆಂಟಿವ್ ಮೆಷರ್ಸ್ನ, ಏನು ಆ್ಯಕ್ಷನ್ಸ್ನ ತಗೊಳ್ತಾ ಇದ್ದಾರೆ ಈ ಸರ್ಕಾರ? ಜೊತೆಯಲ್ಲಿ ಏನಾದರೂ ಒಂದು ಏನು ಹೊಸದಾಗೆ ದೇವರಾಜಣ್ಣ ಅವರು ಹೇಳ್ದಂಗೆ ಇವತ್ತು ಸೆಪ್ಟೆಂಬರು, ನವೆಂಬರ್ಗೆ ಏನೋ ಒಂದು ಮತ್ತೆ ಎರಡನೇ ಗಡುವು ಕೊಟ್ಟಿದ್ದಾರೆ ಅನ್ನೋದು ಇವತ್ತು ರಾಜ್ಯವ್ಯಾಪ್ತಿ ಮಾಧ್ಯಮಗಳಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥ ಹೇಳಿಕೆ ಇವತ್ತು ಚರ್ಚೆಯಲ್ಲಿದೆ. ಬಟ್ ಇದು ಎರಡು ತಿಂಗಳಲ್ಲಿ ಇದೆಲ್ಲವೂ ಕೂಡ ರಿಸಾಲ್ವ್ ಮಾಡ್ತಕ್ಕಂಥದಕ್ಕೆ ಸರ್ಕಾರದ ಕೈಯಲ್ಲಿ ಆಗತ್ತಾ? ಯಾಕೆಂದ್ರೆ ಮಳೆ ಬಂದಂಥ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಮೂರಡಿ, ನಾಲ್ಕಡಿ, ಐದಡಿ ನೀರುಗಳು ಒಂದು ರೀತಿ ವೆನಿಸ್ ನಗರ ತರ ಆಗೋಗ್ತಾ ಇದೆ Bengaluru.
ಹೌದು, very sir.
It's totally converting into Venice. ಇದಕ್ಕೆ ಯಾವ ರೀತಿ ಸರ್ಕಾರ ಮುಂದಿನ ಹೆಜ್ಜೆಗಳು, ನಡೆಗಳು, ಕ್ರಮಗಳು ಯಾವ ರೀತಿ ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಒಂದು ಸ್ಪಷ್ಟನೆಯನ್ನ ಕೊಡಬೇಕಾಗ್ತದೆ ಇವತ್ತು ರಾಜ್ಯದ ಬೆಂಗಳೂರಿನ ನಾಗರಿಕರ ಒಂದು ಇವತ್ತೇನು ಪ್ರಶ್ನೆ ಮೂಡಿದೆ ಅವರ ಮನಸ್ಸುಗಳಲ್ಲಿ, ಅವ್ರಿಗೆ ಇದನ್ನ ಮುಂದಿಡಬೇಕಾಗ್ತದೆ. ಇದು ಸರ್ಕಾರದ ಕರ್ತವ್ಯವೂ ಹೌದು, ಜವಾಬ್ದಾರಿನೂ ಹೌದು. ಆದರೆ ಈ ರೀತಿ ಬೆಂಗಳೂರು ನಗರಕ್ಕೆ ಒಂದು ರೀತಿ ಗ್ಲೋಬಲ್ ಇನ್ವೆಸ್ಟರ್ಸ್ ಬರುವಂಥದ್ದು, ಆ ಸಿ ಇ ಒಗಳು ಬಂದು ನಿಂತಾಗ ಅಲ್ಲಿ ಇಲ್ಲಿ ಟ್ರಾವೆಲ್ ಆಗಬೇಕಾದ್ರೆ ಈ ರೀತಿ ಅವರು ರಸ್ತೆಗಳು, ಇವೆಲ್ಲ ಟ್ರಾಫಿಕ್ ಸಮಸ್ಯೆ ಎದುರು ನೋಡ್ತಕ್ಕಂಥದ್ದು, ಪಾಟ್ ಹೋಲ್ಸ್ ನೋಡ್ತಕ್ಕಂಥದ್ದು, ಇವೆಲ್ಲ ಆದಾಗ ಎಲ್ಲಿಂದ ಇನ್ವೆಸ್ಟರ್ಸು ನಮ್ಮ ಬೆಂಗಳೂರು ನಗರಕ್ಕೆ ಇವರು ತಗೊಂಡ್ ಬ ಕರೆ ತರ್ಲಿಕ್ಕೆ ಆಗ್ತದೆ? ಯಾಕೆಂದ್ರೆ ಮಾತೆತ್ತಿದ್ರೆ ಇವತ್ತು ನಾವು ಎಂಥ ಯುಗದಲ್ಲಿ ಇದ್ದೀವಿ ಅಂದ್ರೆ, ಎಂಥ ಟ್ರಾನ್ಸಿಷನ್ ಪೀರಿಯಡ್ ಅಲ್ಲಿ ಇದ್ದೀವಿ ಅಂದ್ರೆ, we talk about artificial intelligence. ಒಂದು ಎ ಐ ಸಿಟಿ ಆಗಬೇಕು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅಷ್ಟು ಒಂದು ಪ್ರಾಮುಖ್ಯತೆಯನ್ನ ಇವತ್ತು ಪಡ್ಕೊಂಡಿದೆ ಇವತ್ತಿನ ಯುಗದಲ್ಲಿ. ಬಟ್ ಇಂಥ ಒಂದು ಎ ಐ ಸಿಟಿಯ ಒಂದು ಆಗಬೇಕಾಗಿರ್ತಕ್ಕಂಥ ಯುಗದಲ್ಲಿ ನೀವು ಈ ರೀತಿ ಒಂದು ಬೇಸಿಕ್ ಕಮ್ಯುನಿಟೀಸು ಇನ್ಫ್ರಾಸ್ಟ್ರಕ್ಚರ್ನ ನೀವು ಸರ್ಕಾರ ಪ್ರೊವೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಉತ್ತರ ಕೊಡಬೇಕಿದಕ್ಕೆ.
Sixth position Bengaluru.
ಆರನೇ ಪೊಸಿಷನ್ ಅಲ್ಲಿ ಇದೆ
ಬೆಂಗಳೂರು ವರ್ಲ್ಡಲ್ಲಿ ಆರನೇ ಪೊಸಿಷನ್.
ವರ್ಲ್ಡ್ ಅಲ್ಲಿ. ಹಾಗಾಗಿ ಇದು ಇವತ್ತು ಪ್ರಮುಖವಾದಂಥ ಅಂಶ ನಾವು ಪ್ರಶ್ನೆ ಮಾಡಬೇಕಾದಂತೂ. ಪ್ಲಸ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆನೂ ಕೂಡ ಇವತ್ತು ಹೇಳಿದ್ದೇವೆ. ಇದು ಕೂಡ ಸರ್ಕಾರ ಉತ್ತರ ಕೊಡಬೇಕು.
ಸರ್, ಈಗ ಉದ್ಯಮಗಳು ಈ ಆಕ್ರೋಶ ಹೊರಹಾಕೋದನ್ನ ರಾಜಕೀಯ ಕೇಳ್ತಾರೆ ಡಿ ಸಿ ಎಂ ಅವರು ಕೂಡ ರಾಜಕೀಯ ಮಾಡ್ತಿದ್ದಾರೆ ಪಾರ್ಟಿಗಳ ಜೊತೆ ಸೇರಿಕೊಂಡು.
ನೋಡಿ, ನಾನು ಒಂದು ಮಾತು ಹೇಳ್ತೀನಿ, ಮೋಹನ್ ದಾಸ್ ಪೈ ಅವರು ಪ್ರಾಮಿನೆಂಟ್ ಆಗಿ ವಾಯ್ಸ್ ಔಟ್ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಕಿರಣ್ ಮಜುಮ್ದಾರ್ ಶಾ ಅವರು, ಮೇಡಮ್ ಅವರು, ಅವರು ಕೂಡ she is been a prominent voice on this issue. ಇವತ್ತು ಅವ್ರು ಯಾರು ಕೂಡ ಅವ್ರ ಮನೆ ಕೆಲಸ ಕೇಳ್ತಾ ಇಲ್ಲ. ಇಲ್ಲಿ ಸರ್ಕಾರದ ಹತ್ರ ಅವ್ರು ಯಾವುದೋ ಮನೆ ಕೆಲ್ಸಕ್ಕೆ ಹೋಗಿರೋವಂಥದ್ದಲ್ಲ, ಇದು ಸಾರ್ವಜನಿಕರ ಕೆಲಸ. ಸಾರ್ವಜನಿಕರಿಗೆ ತೊಂದರೆ ಆಗ್ಬೇಕಾದಂಥ ಸಂದರ್ಭದಲ್ಲಿ, ಸಮಸ್ಯೆ ಉಂಟಾದಂಥ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳಿಗಷ್ಟೇ ಇಲ್ಲಿ ಜವಾಬ್ದಾರಿ ಇಲ್ಲ,
ಸಾರ್ವಜನಿಕರು
ಎಲ್ರಿಗೂ ಕೂಡ ಜವಾಬ್ದಾರಿ ಇದೆ. ಜವಾಬ್ದಾರಿಯನ್ನ ಮೆರೆದಿದ್ದಾರೆ. See, today as far as my knowledge, Mohan Das Pai ಅವರು is worth around fifty four billion company. ಅದು ಅವ್ರ ಕಂಪ್ನಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಯಾರೋ ಸಣ್ಣ ಪುಟ್ಟ ವ್ಯಕ್ತಿಗಳು ಕೂಡ ಇದು ವಾಯ್ಸ್ ಔಟ್ ವಾಯ್ಸ್ ರೇಸ್ ಮಾಡ್ತಾ ಇರೋವಂಥದ್ದಲ್ಲ. ಅವ್ರನ್ನ ನೀವು ಯಾವ ರೀತಿ ಅವರು, ಯಾಕೆಂದ್ರೆ ಉಪಮುಖ್ಯಮಂತ್ರಿಗಳು ಅದೇನೋ ಒಂದ್ಸಲಿ ಟೈಮ್ ಕೊಟ್ಟಿದ್ದನ್ನ ನಾನು ನೋಡಿದೆ, ಅವ್ರನ್ನ ಹೋಗಿ ಭೇಟಿ ಮಾಡಿದ್ದಾರೆ. ಅದಾದ್ಮೇಲೆ ಅದೇನೋ ಅವ್ರನ್ನ ಕೂರಿಸ್ಕೊಂಡು ಗಡುವು ಕೊಟ್ಟು ಮತ್ತಿನ್ನೊಂದು ಅಷ್ಟು ಆಫೀಸರ್ಸ್ಗೇನೋ ಲಿಂಕ್ ಅಪ್ ಮಾಡಿಕೊಟ್ರು ಅಂತ ಇವೆಲ್ಲ ವಿಷಯ ನಾನು ತಿಳ್ಕೊಂಡೆ. ಬಟ್ ಅದಾದ್ಮೇಲೆ ಯಾವ ರೀತಿ ಆಕ್ಷನ್ಸು ಇವತ್ತು ಸ ರಾಜ್ಯ ಸರ್ಕಾರದ ಕಡೆಯಿಂದ ಆಗಿದೆ, ಏನ್ ಮೂಮೆಂಟ್ಗಳಾಗಿದೆ? ಏನು ಮೂಮೆಂಟ್ಗಳು ಆಗದೆ ಹೋದಾಗ ಸುಮ್ಮನೆ ಬಂದು ಏನೋ ಕೇಳ್ತಾ ಇದ್ದಾರೆ, ಟೈಮು ಕಾಟಾಚಾರಕ್ಕೆ ಟೈಮ್ ಕೊಟ್ಟು ಒಂದು ಫೋಟೋ ಇಡ್ಸ್ಕೊಂಡು ಒಂದು ವಿಡಿಯೋ ಮಾಡಿಸ್ಕೊಂಡು ಅದನ್ನೇ ಒಂದು ಪ್ರಚಾರದ ಮೆಟೀರಿಯಲ್ ಆಗಿ ಇಟ್ಕೊಂಡು ಹೋಗ್ತಕ್ಕಂಥದ್ದಾದ್ರೆ ಮತ್ತೆ ಇದನ್ನ ಸರಿಪಡಿಸೋ ಅಂಥವ್ರು ಯಾರು?
ಯಾರನ್ನು ಕೇಳಬೇಕು?
ಈಗ ನಮ್ಮೆಲ್ಲರದ್ದು ಜವಾಬ್ದಾರಿ ಇದೆ ಇದರಲ್ಲಿ. ಇದನ್ನ ನಾವು ರಾಜಕಾರಣ ಬೆರೆಸ್ತಕ್ಕಂಥದ್ದಕ್ಕೆ ಬೇರೆ ಬೇರೆ ವಿಷಯಗಳಿದೆ, ರಾಜಕಾರಣ ಮಾಡೋಣ. ಬಟ್ ಬೆಂಗಳೂರು ನಗರಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಬೆಂಗಳೂರಿನ ನಾಗರಿಕರು ಪ್ರತಿನಿತ್ಯ ಅನುಭವಿಸ್ತಾ ಇರ್ತಕ್ಕಂಥ ಯಾತನೆಗೆ ಇವತ್ತು ನಮ್ಮೆಲ್ಲರದ್ದು ಜವಾಬ್ದಾರಿ ಇದೆ. ನಾವು ಕೂಡ ಬೆಂಗಳೂರಿನ ನಾಗರಿಕರೇ ಇವತ್ತು ಪ್ರಶ್ನೆ ಮಾಡ್ಬೇಕಾಗ್ತದೆ. ಇವತ್ತು ನಮ್ಮ ಮಕ್ಳುಗಳು, ನಮ್ಮ ಕುಟುಂಬಸ್ಥರು, ನಿಮ್ಮ ಕುಟುಂಬಸ್ಥರು ಎಲ್ಲ ಹೆಂಗ್ ಓಡಾಡ್ಬೇಕ್ರಿ, ಯಾವ ತರ ಓಡಾಡ್ತಾರೆ? ಈಗ ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಯಾಕೆಂದ್ರೆ ನಿನ್ನೆ ಸನ್ಮಾನ್ಯ ಕುಮಾರಣ್ಣ ಅವರು ಒಂದು ಟ್ವೀಟ್ ಮಾಡಿದ್ರು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಅದಕ್ಕೆ ವಾಪಸ್ಸು ರಿಯಾಕ್ಷನ್ ಕೊಟ್ಟಿದ್ದಾರೆ. ಟ್ವೀಟ್ ಮೂಲಕ ನೀವು ಮಾತಾಡಿದ್ರೆ ಇದು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಬೆಳಗ್ಗೆ ಎದ್ರೆ ಸದಾಶಿವನಗರ್ ಮನೆ ಆಚೆ ಕಡೆ ಒಂದು media ಬೈಟು, ಅಲ್ಲಿ ಎಲ್ಲರಿಗೂ ಏಕವಚನದಲ್ಲಿ ಮಾತಾಡೋದು. ಆಮೇಲೆ ಅವ್ರ ಪಿ ಆರ್ ಟೀಮು ಇವತ್ತೊಂದು ಇವೆಂಟ್ ಆಗ್ಬೇಕು ಸರ್ ಅಂತ ಹೇಳಿರ್ತಾರೆ ಅವ್ರಿಗೆ. ಅದ್ಯಾವುದೋ ಅವ್ರದ್ದು ಹಳೇದೊಂದು ಬೈಕ್ ಹತ್ಕೊಳ್ಳೋದು, ಪ್ರತಿನಿತ್ಯ ಒಂದೊಂದು ಒಂದೊಂದು ಹೊಸ ಹೊಸ ಕಲರ್ ಕಲರು ಶಾಲ್ ಹಾಕೊಳ್ಳೋದು, ಕಣ್ಣಿಗೆ ಒಂದು ಕೂಲಿಂಗ್ ಗ್ಲಾಸ್ ಹಾಕೊಳ್ಳೋದು, ಝೀರೋ ಟ್ರಾಫಿಕ್ ಮಾಡಿಸೋದು, ಯಾವುದೋ ಒಂದು ಫ್ಲೈಓವರ್ ಹತ್ಬಿಡೋದು. ಅಲ್ಲಿಗೆ ಎರಡು ದಿನದ ಪಿ ಆರ್ ಇವೆಂಟ್ ಮುಗಿದೋಯ್ತು. ಎರಡು ದಿನದ ಚರ್ಚೆ. ಉಪಮುಖ್ಯಮಂತ್ರಿಗಳು ಓಹೋ ಏನು ಬೈಕ್ ಮೇಲೆ ಹತ್ಕೊಂಡು ಬೆಂಗಳೂರು ಬೆಂಗಳೂರು ನಗರ ಎಲ್ಲ ನೋಡ್ಕೊಂಡು ವೀಕ್ಷಣೆ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಅಂತ. ಅಲ್ಲ ಸಾರ್, ನಾನು ಕೇಳೋದು ಉಪಮುಖ್ಯಮಂತ್ರಿಗಳೇ, ನೀವು ನಿಮ್ಮ ಘನತೆಯನ್ನ ದಯವಿಟ್ಟು ಕಳ್ಕೋಬೇಡಿ. ಏನ್ ಕುಮಾರಸ್ವಾಮಿ ಅವ್ರ ಕೊಡುಗೆ ಕೇಂದ್ರಕ್ಕೆ ಹೋದ್ಮೇಲೆ ಪಾಪ ಪ್ರಶ್ನೆ ಮಾಡಿದಿರಿ ನೀವು. ಎಲೆಕ್ಟ್ರಿಕ್ ವೆಹಿಕಲ್ ಬಸ್ಸಸ್ಸು ಮೊದಲನೇ ಹಂತದಲ್ಲಿ ಇಡೀ ದೇಶ ವ್ಯಾಪ್ತಿ ಹತ್ತು ಸಾವಿರ ಬಸ್ಸಸ್ಸು ಹಂಚ್ತಕ್ಕಂಥದ್ದಾದಾಗ ಸನ್ಮಾನ್ಯ ಕುಮಾರಣ್ಣ ಅವರು ನಲವತ್ತೈದು ಪರ್ಸೆಂಟ್ ಅಂದರೆ ನಾಲ್ಕೂವರೆ ಸಾವಿರ ಇ ವಿ ಎಲೆಕ್ಟ್ರಿಕ್ ಬಸ್ಸಸ್ನ ಕೊಟ್ಟಿರುವಂಥದ್ದು ಬೆಂಗಳೂರು ನಗರಕ್ಕೆ. ಮರ್ತ್ಬಿಟ್ಟಿದ್ದೀರಿ. ಅದಕ್ಕೆ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಸರ್ಕಾರದಿಂದ ಮುಖ್ಯಮಂತ್ರಿಗಳೋ ಉಪಮುಖ್ಯಮಂತ್ರಿಗಳೋ ಒಂದು ಕೃತಜ್ಞತೆ ಆದರೂ ಸಲ್ಲಿಸ್ಬೋದಾಗಿತ್ತಲ್ಲ. ಹೌದಪ್ಪ, ನಮ್ಮ ಬೆಂಗಳೂರು ನಗರಕ್ಕೆ ಅನುಕೂಲ ಆಗಿದೆ, ನಾಲ್ಕೂವರೆ ಸಾವಿರ ಬಸ್ ಕೊಟ್ಟಿದ್ದಾರೆ, ಮೊದಲನೇ ಹಂತದಲ್ಲಿ ಹೈಯೆಸ್ಟ್ ಕೊಟ್ಟಿದ್ದಾರೆ, ಫಾರ್ಟಿ ಫೈವ್ ಪರ್ಸೆಂಟ್ ಅಷ್ಟು ಡೆಲಿವರ್ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾದ್ಮೇಲೆ. ನಾವು ಒಂದು ಸೌಜನ್ಯತೆಯಿಂದ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ ಅವ್ರಿಗೆ ಅನ್ನೋದಾದ್ರೂ ರಾಜಕೀಯ ಬೇರೆ ವಿಚಾರ. ಹೇಳಿದ್ರ ನೀವು? ಹೇಳಲಿಲ್ಲ. ಇನ್ನ ನಾನೊಂದು ಮಾತು ಹೇಳ್ತೀನಿ, ಯಾಕಂದ್ರೆ ಇವತ್ತು ನಾವು ಜೆ ಪಿ ನಗರ ನಮ್ಮ ನಿವಾಸದಲ್ಲಿ ಕೂತಿದ್ದೀವಿ. ಜೆ ಪಿ ನಗರದ ಡಾಲರ್ಸ್ ಕಾಲೋನಿ ಇಲ್ಲೇ ಇರೋದು, ಪುಟ್ಟನಹಳ್ಳಿ. ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ, ಇವ್ರ ಸರ್ಕಾರಗಳಿದ್ದಾಗ ಪ್ರತಿನಿತ್ಯ ಏನು ಮಳೆ ಆದಂಥ ಸಂದರ್ಭದಲ್ಲಿ ಮೂರು ಮೂರು ಅಡಿ ನಾಲ್ಕು ನಾಲ್ಕು ಅಡಿ ನೀರು ನಿಲ್ಲದು, ಜನ ಅಲ್ಲಿ ಬದುಕುವಂಥ ಪರಿಸ್ಥಿತಿಲಿ ಇರಲಿಲ್ಲ. ಅವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ತೆಗೆದುಕೊಂಡಂತ ಕೆಲವೊಂದಷ್ಟು ನಿರ್ಣಯಗಳು, ತೀರ್ಮಾನಗಳಿಂದ ಇವತ್ತು ಜನ ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ ಜೆ ಪಿ ನಗರ್ ಡಾಲರ್ಸ್ ಕಾಲೋನಿಯಲ್ಲಿ. ಇನ್ನು ಬಹಳ ಪಾಪ ಪ್ರಶ್ನೆಗಳು ಕೇಳಿದಿರಿ, ಏನು ಬೆಂಗಳೂರು ಕೊಡುಗೆ ಏನು, ಜನತಾದಳ ಪಕ್ಷದ್ದು ದೊಡ್ಡವ್ರ ಕೊಡುಗೆ ಏನು, ಕುಮಾರಣ್ಣ ಅವ್ರ ಕೊಡುಗೆ ಏನು. ಇವತ್ತೇನು I T B T sector ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಇದೇ I T B T ಸೆಕ್ಟರ್ನ ತೊಂಬತ್ನಾಲ್ಕು, ತೊಂಬತ್ತಾರು, ತೊಂಬತ್ತೈದು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ದೊಡ್ಡವರು I T ಸೆಕ್ಟರ್ಗಳಿಗೆ ಒಂದು ಕಡೆ ಭೂಮಿ, ಇನ್ನೊಂದು ಕಡೆ ವಿದ್ಯುತ್ತು, ಇನ್ನೊಂದು ಕಡೆ ಇನ್ಫ್ರಾಸ್ಟ್ರಕ್ಚರ್, ಇವಿಷ್ಟು ಕೊಟ್ಟಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಲ್ಲ.
ತೊಂಬತ್ತೈದು ಹಾಂ ಸರ್.
ಅದೇ land tax exemption for ಹತ್ತು ವರ್ಷ, ಹತ್ತು ವರ್ಷ ಟ್ಯಾಕ್ಸ್ ಹಾಲಿಡೇಯನ್ನ ಡಿಕ್ಲೇರ್ ಮಾಡ್ತಾರೆ ದೇವೇಗೌಡರು ಸಾಹೇಬರು.
tax
ಇದು I T B ಟಿಗೆ ಬುನಾದಿ ಆಗ್ತಂಥದ್ದು ದೇವೇಗೌಡರು ಸಾಹೇಬರು, ಅಡಿಗಲ್ಲಾಗ್ತಂಥದ್ದು ದೇವೇಗೌಡರು ಸಾಹೇಬರು.
ಬುನಾದಿ
ಅವ್ರು ಬಿತ್ತಂತ ಬೀಜ ಯಾರೋ ಅದನ್ನ ಪಾಪ ಆ ಟೈಮಲ್ಲಿ ಆ ಕ್ರೆಡಿಟ್ನ ತಗೊಂಡ್ರು.
First flyover Mysuru road first flyover,
Sirsi flyover L N T company ಕೊಟ್ಟು ಸಿರ್ಸಿ ಫ್ಲೈಓವರ್ನ ಫಸ್ಟ್ ಬೆಂಗಳೂರಿಗೆ ಮೊದಲನೇ ಫ್ಲೈಓವರ್ ಕೊಟ್ಟಿದ್ದು ದೇವೇಗೌಡರು ಸಾಹೇಬರು,
defence international
ring road,
ring road. ಈ ರೀತಿ ಹೇಳ್ತಾ ಹೋದ್ರೆ ಆಮೇಲೆ ಇನ್ನ ಮಾನ್ಯ defence land,
defence defence land
Kaveri ನೀರು.
ಕಾವೇರಿ ನೀರು, ಅದು ಬಹುಮುಖ್ಯವಾದಂಥ ವಿಚಾರ. ಬಹುಶಃ ನಮ್ಮ ಪೀಳಿಗೆ ಇವತ್ತು ನಮಗೆ ಅದ್ರ ಬಗ್ಗೆ ಅರ್ಧ ಜ್ಞಾನ ಅಥವಾ ಜ್ಞಾನವೂ ಇಲ್ಲ, ಗೊತ್ತೂ ಇಲ್ಲ ಅದ್ರ ಬಗ್ಗೆ, ಲೀಸ್ಟ್ ಇನ್ಫಾರ್ಮೇಶನ್. ಏನು ಬಹಳ ವರ್ಷಗಳಿಂದ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಒಂಬತ್ತು ಟಿ ಎಂ ಸಿ ನೀರಷ್ಟು ಕಾವೇರಿಯಿಂದ ಏನ್ ತಗೊಬರ್ಬೇಕು ಅಂತಕ್ಕಂಥದ್ದು ನಿರ್ಧಾರ ಮಾಡಿದ್ರು. ಅವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಇತ್ತು ಮುಖ್ಯಮಂತ್ರಿ ಇದ್ದಾಗ,
ಚಿತ್ತಕರಣ
ಅದಕ್ಕೆ ತಕರಾರು ಮಾಡಿದ್ರು. ಅವರು ಪ್ರಧಾನಮಂತ್ರಿಗಳಾದ ಮೇಲೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಂತ ನಿರ್ಣಯ, ಇವತ್ತು ಕಾವೇರಿ ನೀರ್ ಮೂಲಕ ಕುಡಿಯೋ ನೀರಿನ ವ್ಯವಸ್ಥೆ ಒಂಬತ್ತು ಟಿ ಎಂ ಸಿ ಏನಾರು ಆಗಿದ್ರೆ ಅದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮೂಲ ಪುರುಷರು. ಇನ್ನ ಕುಮಾರಣ್ಣನ ಕಾಲಕ್ಕೆ ಬಂದ್ರೆ ಬಿ ಎಂ ಪಿ ಇತ್ತು ಮುಂಚೆ, ಟೂ ತೌಸಂಡ್ ಸಿಕ್ಸ್ ಸೆವೆನ್ಗಿಂತ ಮುಂಚೆ. ಅದನ್ನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಾಗಿ ಮಾಡಿದ್ರು. ಅದರಲ್ಲಿ ಸಿ ಎಂ ಸಿ ಏಳು ಸಿ ಎಂ ಸಿಗಳು, ಒಂದು ಟಿ ಎಂ ಸಿ ಪ್ಲಸ್ ನೂರ ಹನ್ನೊಂದು ಹಳ್ಳಿ, ನೂರ ಹನ್ನೊಂದು ಹಳ್ಳಿ ಇವೆಲ್ಲ ಸೇರಿಸಿ ಮರ್ಜ್ ಮಾಡಿ ಅದನ್ನ ಬಿ ಬಿ ಎಂ ಪಿ ವ್ಯಾಪ್ತಿಗೆ I think ಇನ್ನೂರ ನಲವತ್ತಾರು ಸ್ಕ್ವೇರ್ ಕಿಲೋಮೀಟರ್ ಇಂದ ಏಳ್ನೂರ ಐವತ್ತು ಸ್ಕ್ವೇರ್ ಕಿಲೋಮೀಟರ್ಗೆ ಅದನ್ನ ವಿಸ್ತರಣೆ ಮಾಡಿದ್ರು. ಇದು ಸನ್ಮಾನ್ಯ ಕುಮಾರಣ್ಣ ಅವರ ಕಾಲ್ಘಟ್ಟದಲ್ಲಿ ಆದಂತ ಒಂದಷ್ಟು ನಿರ್ಣಯಗಳು. ಪ್ಲಸ್ ಈ ಮೆಟ್ರೋ ಬೈಯಪ್ಪನಹಳ್ಳಿಯಿಂದ M G road up to M G ರೋಡ್ವರೆಗೂ ಹದಿನೇಳು ಕಿಲೋಮೀಟರ್ ಸ್ಟ್ರೆಚ್ಚು ಮೊದಲನೇ ಹಂತದಲ್ಲಿ ಫಸ್ಟ್ ಫೇಸ್ ಮೆಟ್ರೋಗೆ ಚಾಲನೆ ಕೊಟ್ಟಂಥದ್ದು ಇದೇ ಕುಮಾರಣ್ಣ ಅವರೇ.
ಮೊದಲನೇ ಮೊದಲನೇ ಸ್ಟ್ರೆಚ್ಚು
ಏನು ಬೆಂಗಳೂರು ನಗರಕ್ಕೆ ನಿಮ್ ಕೊಡುಗೆ ಅಂತ ಹೇಳ್ತಾರೆ, ಯಾಕೆಂದ್ರೆ ಹೇಳ್ತಾ ಹೋದ್ರೆ ಇನ್ನೂ ಸಾಕಷ್ಟು ವಿಚಾರಗಳು ಮಾತಾಡ್ಬೋದು, ಬೇಕಾದ್ರೆ ಪಟ್ಟಿ ರಿಲೀಸ್ ಮಾಡ್ತೀವಿ media ದಲ್ಲಿ.
ಏರ್ ಏರ್ಪೋರ್ಟ್
ಏರ್ಪೋರ್ಟ್ಗೆ ಏರ್ಪೋರ್ಟ್ ಇವತ್ತೇನು ದೇವನಹಳ್ಳಿನಲ್ಲಿ ಏರ್ಪೋರ್ಟ್ ನೋಡ್ತಾ ಇದೀವಿ, ಆ ಏರ್ಪೋರ್ಟ್ಗೂ ಕೂಡ ತೀರ್ಮಾನ ತಗೊಂಡಂಥದ್ದು ದೇವೇಗೌಡರು ಸಾಹೇಬ್ರ ಕಾಲದಲ್ಲಿ ನೈಂಟಿ ಸಿಕ್ಸ್ ಅಲ್ಲಿ. ಈ ರೀತಿ ಅನೇಕ ವಿಚಾರಗಳಿದೆ. ಇವತ್ತು ನಮ್ಮ ಕಣ್ ಮುಂದೆ ನೋಡಿ ಎಷ್ಟೋ ಫ್ಲೈಓವರ್ಗಳು ಅದೇ ಸ್ಟ್ಯಾಂಡ್ ಸ್ಟಿಲ್ ಪೊಸಿಷನ್ ಅಲ್ಲಿ ನಿಂತ್ಕೊಂಡ್ಬಿಟ್ಟಿದೆ, ಮೂವ್ಮೆಂಟೇ ಆಗ್ತಾ ಇಲ್ಲ, ಅಂಡರ್ ಕನ್ಸ್ಟ್ರಕ್ಷನ್ ಬೋರ್ಡ್ ಹಾಕೊಂಡು ಕೂತ್ಕೊಂಡಿದ್ದಾರೆ. ಈಗ ನೀವು ಆರ್ ಆರ್ ನಗರದ ಫ್ಲೈಓವರೇ ತಗೊಳ್ಳಿ, ಏನ್ ಸರ್ ಮುನ್ನೂರಿಂದ ಮುನ್ನೂರ ಐವತ್ತು ಮೀಟರ್ ಅಷ್ಟೇ, ಎಪ್ಪತ್ತೊಂದು ಕೋಟಿ ವೆಚ್ಚ.
ನಾಲ್ಕು ವರ್ಷ ಆಗಿದೆ ಕಂಪ್ಲೀಷನ್ ಆಗಿಲ್ಲ.
ಫೋರ್ತ್ ಇಯರ್
ಇನ್ನು ಹೊಸಕೆರೆಹಳ್ಳಿ ಫ್ಲೈಓವರ್ ತಗೊಳ್ಳಿ, ಅದು ಮುನ್ನೂರು ಮೀಟ್ರು, ಮೂವತ್ತು ಕೋಟಿ ರೂಪಾಯಿ ವೆಚ್ಚ. ಇದೇನಾಗುತ್ತೆ, ಈ ವೆಚ್ಚ ಹೋಗ್ತಾ ಹೋಗ್ತಾ ಎಸ್ಟಿಮೇಷನ್ ಒಂದಿರುತ್ತೆ, ಕೊನೆಗೆ ಅದು ಎಸ್ಕಿಲೇಟ್ ಆಗ್ತಾ ಹೋಗ್ತದೆ.
ಎಸ್ಕಲೇಟ್
ಇನ್ನಲ್ಲೆಲ್ಲೋ ಯಲಹಂಕದ ಹತ್ರ ಬನ್ನಿ, ಅಲ್ಲೊಂದು ನೂರ ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲೊಂದು ಫ್ಲೈಓವರ್, ನೆಲಮಂಗ್ಲ ಸಾರಿ ಇದು ನಮ್ಮ ಆ ಯಲಹಂಕ ದೊಡ್ಡಬಳ್ಳಾಪುರ ರೋಡಲ್ಲಿ. ಅಲ್ಲ, ಹೇಳ್ತಾ ಹೋದ್ರೆ ತುಂಬಾ ಇದೆ ಪಟ್ಟಿ.
ತುಂಬ ಇದೆ, ತುಂಬ ಇದೆ ಸರ್.
ಯಾವಾಗ ಕಂಪ್ಲೀಟ್ ಮಾಡ್ತೀರಿ? ಇದಕ್ಕೊಂದು ಟೈಮ್ ಲೈನ್ ಬೇಡವಾ, ಟೈಮ್ ಫ್ರೇಮ್ ಬೇಡವಾ?
ಈ ದೀಪದ ಹೆಚ್ಚು ಕಮ್ಮಿ ಹತ್ತು ವರ್ಷ ಆಯ್ತು ಶುರುವಾಗಿ.
ಆಗೋಯ್ತು. ಈ ತರ ಇದು ಹತ್ತತ್ತು ವರ್ಷ ಕಳೆದೋಗಿದೆ,
ಇವ್ರು ಬಂದು ಎರಡೂವರೆ ವರ್ಷ ಆಗುತ್ತಲ್ಲ ಸರ್.
ಎರಡೂವರೆ ವರ್ಷ ಆಯ್ತು.
Fifty percent
ಇವತ್ತು ಒಟ್ಟಾರೆಯಾಗಿ ರಾಜ್ಯದ ಉಪಮುಖ್ಯಮಂತ್ರಿಗಳು ಈ ರೀತಿ ಲಘುವಾಗೆ ಮಾತನಾಡ್ತಕ್ಕಂಥದ್ದು ಬಿಟ್ಟು ಇದನ್ನ ಯಾವ ರೀತಿ ಅಡ್ರೆಸ್ ಮಾಡ್ಬೋದು, ಯಾವ ರೀತಿ ಇದನ್ನ ಸರಿಪಡಿಸ್ಬೋದು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಚಿಂತನೆಯನ್ನ ಮಾಡಲಿ. ಜೆ ಡಿ ಎಸ್ ಪಕ್ಷ ಅತ್ಯಂತ ಅಲ್ಪ ಅವಧಿಯಲ್ಲಿ ನಾವು ಯಾವ್ಯಾವ ರೀತಿ ಎಷ್ಟೆಷ್ಟು ಕೊಡುಗೆ ಬೆಂಗಳೂರು ನಗರಕ್ಕೆ ಕೊಟ್ಟಿದ್ದೀವಿ, ರಾಜ್ಯದ ಜನತೆಗೆ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಕೂಡ ಬೇಕಾದ್ರೆ ನಾವು ಒಂದು ವೈಟ್ ಪೇಪರ್ನ ರಿಲೀಸ್ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲ ಸಿದ್ಧ ಇದ್ದೀವಿ. ಅದರಲ್ಲಿ ಏನು ಮುಚ್ಚುಮರೆ ಏನಿಲ್ಲ. ಮಾಡಿರುವಂಥ ಕೆಲಸನ ಯಾರು ಅಳಿಸ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಕಡತಗಳಲ್ಲಿದೆ. ಅದು ನಿಮಗೆ ಬೇಕು ಅಂದರೆ ಅಥವಾ ನಿಮಗೆ ಅದ್ರ ಬಗ್ಗೆ ಜ್ಞಾನ ಕಮ್ಮಿ ಇದೆ ಅಂತಕ್ಕಂಥದ್ದಾದರೆ, ಇನ್ಫಾರ್ಮೇಶನ್ ಕಮ್ಮಿ ಇದೆ ಅನ್ನೋದಾದರೆ ಅದನ್ನು ನಿಮಗೆ ಬಿಡುಗಡೆ ಮಾಡ್ತೀವಿ.
ಜಾತಿ ಗಣತಿ ವಿಚಾರ ಎಮ್ ಎಕ್ಸ್ ಇಂದ ಏನೇ ಸಮಾಧಾನ ನಿನ್ನೆ ಕ್ಯಾಬಿನೆಟ್.
ಜಾತಿ ಗಣತಿ ವಿಚಾರ ಇವತ್ತಿಂದ ಅಲ್ಲ, ಕಳೆದ ಹತ್ತು ವರ್ಷದಿಂದ ಜಾತಿ ಗಣತಿ ವಿಚಾರ ಚರ್ಚೆ ಅವಾಗ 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 ಉಟ್ಕೊತಾ ಇದೆ. ಎರಡ್ ಸಾವಿರದ ಹದಿನೈದರ ಇಸ್ವಿಯಲ್ಲಿ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿ ಕಾಂತರಾಜುರವರು ನೇಮಕಾತಿ ಆಗ್ತಾರೆ. ಇದು ಮಾನ್ಯ ಹಿಂದಿನ ಮುಖ್ಯಮಂತ್ರಿಗಳ ಕಾಲಘಟ್ಟದಲ್ಲಿ ತಗೊಂಡಂತ ನಿರ್ಣಯ. ಮೂರು ವರ್ಷ ಅದನ್ನ ಜಾತಿ ಗಣತಿ ಅದು ಹೆಂಗೋ ಮಾಡ್ಕೋತಾರೆ. ಕೊನೆಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಾಗ ಅಂಡರ್ ಸೆಕ್ರೆಟರಿ ಸೈನ್ ಹಾಕ್ಲಿಕ್ಕಿಲ್ಲ ಅಂತಕ್ಕಂಥ, member secretary sign ಹಾಕೋದಿಲ್ಲ ಅಂತ ನೋಡಿ ಅವರು ಆ ಕೇಸನ್ನ ಫೈಲನ್ನ ರಿಜೆಕ್ಟ್ ಮಾಡ್ತಾರೆ ಸನ್ಮಾನ್ಯ ಕುಮಾರಣ್ಣವರು.
member secretary signature ತೊಗೊಂಬಂದಿಲ್ಲ.
Because ಸ್ವಾಭಾವಿಕವಾಗಿ ಹಲವಾರು ಸಂಶಯಗಳಿಗೆ ಕಾರಣ ಆಗ್ತದೆ. ಈಗ ಅವರಲ್ಲೇ ವಿಶ್ವಾಸ ಇಲ್ಲ ಅಂದಾಗ, ಈಗ ಮೆಂಬರ್ ಸೆಕ್ರೆಟರಿನೇ ಸೈನ್ ಹಾಕದೆ ಹೋದಾಗ ಅದನ್ನ ಅಂದಿನ ಮುಖ್ಯಮಂತ್ರಿಗಳು ಕುಮಾರಣ್ಣ ಅವರು ಯಾವ ರೀತಿ ಮುಂದುವರಿಸ್ಬೋದು ಅಂತಕ್ಕಂಥದ್ದು ಅವ್ರ ಮುಂದೆ ಬಂದಂಥ ಸಂದರ್ಭದಲ್ಲಿ ಫೈಲ್ನ ರಿಜೆಕ್ಟ್ ಮಾಡ್ತಾರೆ. ಅದಕ್ಕೆ ಖರ್ಚು ವೆಚ್ಚ ಎಷ್ಟು ಮಾಡ್ಕೊಂಡಿದ್ದೀರಿ ನೀವು? ನೂರ ಎಂಬತ್ತು ಕೋಟಿ ರೂಪಾಯಿ ಟ್ಯಾಕ್ಸ್ ಪೇಯರ್ಸ್ ಮನಿನ ಖರ್ಚು ಮಾಡ್ಕೊಂಡಿದ್ದೀರಿ. ಹಂಡ್ರೆಡ್ ಅಂಡ್ ಏಯ್ಟಿ ಕ್ರೋರ್ಸ್, ಒಂದಲ್ಲ ಎರಡಲ್ಲ ನೂರ ಎಂಬತ್ತು ಕೋಟಿ. ಹೋಗ್ಲಿ, ಇದನ್ನ ನೀವು ವೈಜ್ಞಾನಿಕವಾಗಾದ್ರೂ ಮಾಡಿದ್ದೀರಾ ಈ ಸರ್ವೆನ?
ನೀವು ಜಾತಿ ಗಣತಿ ಲೆಕ್ಕಾಚಾರ ಮಾಡಬೇಕು ಅಂದ್ರೆ ಇವತ್ತು ನಮಗೆಲ್ಲ ತಿಳಿದ ಮಟ್ಟಕ್ಕೆ ಒಂದು ಆರು ಕೋಟಿ ಆರು ಕೋಟಿ ಎಪ್ಪತ್ತು ಲಕ್ಷವರೆಗೂ ನಾವೆಲ್ಲರೂ ರಾಜ್ಯದಲ್ಲಿ ಜನ ಇದ್ದಾರೆ ಅಂತಕ್ಕಂಥದ್ದು ನಾವು ಭಾವಿಸಿದ್ದೀವಿ. ಈಗ ಈ ಸರ್ವೆ ನೀವು ಯಾವ ರೀತಿ ಕಂಡಕ್ಟ್ ಮಾಡಿದ್ದೀರಿ? ಲೆಕ್ಕಾಚಾರಗಳನ್ನ ಇಟ್ಕೊಂಡು ಏನು ಹೊರಟಿದ್ದಾರೆ, ಒಂದು ಹೊಸ ಜಾತಿಗಳನ್ನ ಇಲ್ಲದೆ ಇರ್ತಕ್ಕಂಥ ಜಾತಿಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ವ್ಯವಸ್ಥಿತವಾದಂಥ ಸಂಚು ನಡೀತಾ ಇದೆ. ಯಾತಕ್ಕೆ? ನಿಮ್ಮ ನಿಮ್ಮ ರಾಜಕೀಯದ ಲಾಭಕ್ಕೋಸ್ಕರ. ಮುನ್ನೂರ ಮೂವತ್ತೊಂದು ಹೊಸ ಜಾತಿಗಳು, ಆ ಜಾತಿಗಳು ಇಲ್ವೇ ಇಲ್ಲ, ಹೆಸರೇ ಕೇಳಿಲ್ಲ, ನೀವೇ ಸೃಷ್ಟಿ ಮಾಡ್ತಾ ಇದ್ದೀರಿ. ಏನ್ ಇದರಿಂದ ಉದ್ದೇಶ ಏನು? ನಿಮ್ಮ ಮುಂದಿನ ರಾಜಕೀಯದ ಭವಿಷ್ಯಕ್ಕೋಸ್ಕರ ಈ ಜಾತಿ ಗಣತಿ ಆಗ್ಬೇಕಾಗಿರ್ತಕ್ಕಂಥದ್ದೇನು? ಅಂತಿಮವಾಗಿ ಇಲ್ಲಿ ಆಗ್ಬೇಕಾಗಿರುವಂಥದ್ದೇನು? ಯಾರು ಕಟ್ಟಕಡೆಯ ವ್ಯಕ್ತಿ ಇರ್ತಾನೆ ಸಮಾಜದಲ್ಲಿ, ಅವನಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ದೇವರಾಜಣ್ಣ ಅವ್ರು ಹೇಳ್ದಂಗೆ ಧ್ವನಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗೆ ಧ್ವನಿ ಆಗ್ತಕ್ಕಂಥದಕ್ಕೆ ಇವೆಲ್ಲವೂ ಕೂಡ ಆಗಬೇಕಾಗಿದೆ ಅಂತಕ್ಕಂಥದ್ದು ನಾನು ಭಾವಿಸಿದ್ದೀನಿ.
ಧ್ವನಿ ಇಲ್ದಿರೋರು.
ಆದ್ರೆ ನೀವು ಈ ರಾಜ್ಯ ಸರ್ಕಾರದ ಕಡೆಯಿಂದ ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಈಗ ಆಲ್ರೆಡಿ ಕೇಂದ್ರ ಸರ್ಕಾರದಿಂದ ಒಂದು ಕಾಲಮ್ಮೇ ಆಡ್ ಮಾಡಿದಾರ್ರಿ, ಜಾತಿ ಗಣತಿ ಕಾಲಮ್ ಅವ್ರು ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ನೀವ್ ಯಾಕೆ ಮತ್ತೆ ಪ್ಯಾರಲಲ್ ಆಗಿ ನೀವು ಇದನ್ನ ದುಡ್ಡು ಖರ್ಚು ಮಾಡ್ಕೊಂಡು ಮಾಡುವಂಥದ್ದೇನಿದೆ? ಆಮೇಲೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಮತ್ತೆ four twenty four twenty crores
Yes sir, four twenty crores crores
ನಾನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ
ಆರ್ನೂರ ಇಪ್ಪತ್ತೈದು ಕೋಟಿ
ಇಲ್ಲ ಕಮ್ಮಿ ಮಾಡಿ ಅದೇ ಫೋರ್ ಟ್ವೆಂಟಿ ನಂಬರ್ ಕರೆಕ್ಟಾಗಿ ಇಟ್ಕೊಂಡಿದ್ದಾರೆ. ಈಗ ಟ್ವೆಂಟಿ ಫೈವ್ ಇತ್ತು, ಟ್ವೆಂಟಿಗೆ ಬಂದಿದೆ ಈಗ ಫೋರ್ ಟ್ವೆಂಟಿ ಅಷ್ಟೇ ಅದು.
ಐದು ಕೋಟಿ ರೆಡ್ಯೂಸ್ ಮಾಡೋದು.
ನಾನೂರ ಇಪ್ಪತ್ತು ಕೋಟಿ ರೂಪಾಯಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಹದಿನೈದು ದಿನದಲ್ಲಿ
ಎರಡು ಮನೆಗಳು ಬಿಟ್ಟೆ
ಎರಡು ಕೋಟಿ ಮನೆಗಳು ಹದಿನೈದು ದಿನದಲ್ಲಿ.
ಸಾಧ್ಯ ಇಲ್ಲ.
ಆರು ಮುಕ್ಕಾಲು ಕೋಟಿ ಕನ್ನಡಿಗರನ್ನ ರೀಚ್ ಔಟ್ ಮಾಡ್ತಕ್ಕಂಥದ್ದಕ್ಕೆ ರೀ ಪ್ರಾಕ್ಟಿಕಲಿ ರೀ ಯಾರು ಮಾತಾಡುವಂಥ ಮಾತಾ ಸರ್ ಇದು? ಸಾಧ್ಯನಾ ಇದು? Is it scientifically possible?
B L ಒನೇ ಮಾಡಿಲ್ಲ ಸರ್, ಮಾಡೇ ಇಲ್ಲ.
B L O ಮಾಡಿಲ್ಲ, ಎಲ್ಲಿಂದ ಮಾಡ್ಲಿಕ್ಕಾಗ್ತದೆ? ಹದಿನೈದು ದಿನದಲ್ಲಿ, ಹತ್ತು ವರ್ಷದಿಂದ ಮಾಡದೇ ಇರೋದು, ಒಂದು ಡೆಕೆಡಿಂದ ನೀವು ಮಾಡೋಕ್ಕಾಗದೇ ಇರೋದನ್ನ ನೀವು ಹದಿನೈದು ದಿನದಲ್ಲಿ ಮಾಡ್ತೀರಾ ಅಂದ್ರೆ how is it possible practically? ಯಾತಕ್ಕೆ ನಿಮ್ಗೆ ಯಾಕೆ ಇಷ್ಟು ಅರ್ಜೆನ್ಸಿ, ಯಾಕೆ ಇಷ್ಟು ತರಾತುರಿ, ಯಾಕೆ? ಇದರಿಂದ ಉದ್ದೇಶಗಳೇನು? ಇದರಿಂದ ಆಗುವಂತ ಜನಕ್ಕಾಗುವಂತ ಲಾಭ ಏನು? ನಿಮಗೇನೋ ಲಾಭ ಲಾಭ ಆಗ್ಬೋದು, ಬಟ್ ಜನಗಳ ದೃಷ್ಟಿಯಲ್ಲಿ ಜನಕ್ಕಾಗ್ತಕ್ಕಂಥ ಲಾಭ ಏನು?
ಮೂರು ತಿಂಗಳಿಗೆ ಸೆಂಟ್ರಲ್ ಗೌರ್ಮೆಂಟೇ ಬರುತ್ತೆ.
ಇನ್ನು ನಾಲ್ಕು ತಿಂಗಳು ಸೆಂಟ್ರಲ್ ಗೌರ್ಮೆಂಟೇ ಮಾಡ್ತಾ ಇದೆ.
ಸೆಂಟ್ರಲ್ ಗೌರ್ಮೆಂಟ್ ಬರುತ್ತೆ, ಜನವರಿಯಿಂದ ಅದು ಬರುತ್ತೆ.
ಸೆಂಟ್ರಲ್ ಗೌರ್ಮೆಂಟೇ ಬರುತ್ತೆ, ಯಾಕೆ ಹಣ ವೆಚ್ಚ ವೇಸ್ಟ್ ಮಾಡ್ಕೋತೀರಿ?
ಸಂಪುಟದಲ್ಲಿ ಭಾರಿ ವಿರೋಧ ವ್ಯಕ್ತವಾಗಿದೆ ಅಂತ.
ಹೌದು, ಆರು ಆರು ಜನ ಮಾತ್ರ ಪರವಾಗಿದ್ದಾರೆ, ಉಳಿದವರೆಲ್ಲ ವಿರುದ್ಧ.
ಹೌದಣ್ಣ, ಲಾಸ್ಟ್ ಲಾಸ್ಟ್ ಟೈಮ್ ಕಳೆದ ಬಾರಿ ತಮ್ಮ ಮಾಧ್ಯಮಗಳಲ್ಲೂ ಕೂಡ ಬಹಳ ಗಂಭೀರವಾದಂಥ ಸ್ವರೂಪ ತಗತ್ತು. ಯಾಕೆಂದ್ರೆ ಇಂಟರ್ನಲ್ಲಿ ಅವರು ಏನು ಸಚಿವ ಸಂಪುಟ ಕರೆದಿದ್ರು ಈ ಜಾತಿ ಗಣತಿ ವಿಚಾರವಾಗಿ, ಅಲ್ಲಿ ಅವರಲ್ಲೇನೆ ಬಹಳ ಜನ ಆಯಾ ಸಮುದಾಯದ ಮುಖಂಡರುಗಳು ಸಂಶಯ ವ್ಯಕ್ತಪಡಿಸಿರ್ತಕ್ಕಂಥದ್ದು, ಇಲ್ಲ ನಾವಿದು ಒಪ್ಲಿಕ್ಕಿಲ್ಲ, ಇದು ವೈಜ್ಞಾನಿಕವಾಗಿ ಆಗಿಲ್ಲ ಇದು ಅಂತಕ್ಕಂಥದ್ನ ಅವರಲ್ಲೇ ಈ ಸರ್ಕಾರದಲ್ಲಿರ್ತಕ್ಕಂಥ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಅಲ್ಲೇ ಅವರಲ್ಲೇ ಮನಸ್ಸಲ್ಲಿ ಡೌಟ್ಗಳಿದ್ದಾಗ ಇದನ್ನ ಯಾವ ರೀತಿ ಪ್ರೊಸೀಡ್ ಮಾಡ್ತೀರಿ ನೀವು? ನಿಮ್ಮಲ್ಲೇ ನಂಬಿಕೆ ಇಲ್ಲ, ನಿಮ್ಮಲ್ಲೇ ವಿಶ್ವಾಸ ಇಲ್ಲ, ಇದು ಯಾವ ರೀತಿ ಕಂಡಕ್ಟ್ ಆಗಿದೆ ಅನ್ನೋದ್ರ ಬಗ್ಗೆ ನಿಮ್ಮಲ್ಲೇ you have lost confidence. ಹೀಗಿದ್ದಾಗ ನೀವು ಇದನ್ನ ಯಾವ ರೀತಿ ಮುಂದುವರಿಸ್ತೀರಿ? ಆಮೇಲೆ ಹದಿನೈದು ದಿನದಲ್ಲಿ ಹೆಂಗ್ ಮಾಡ್ತೀರಿ ಇದನ್ನ?
ಅರವತ್ತು ಪ್ರಶ್ನೆಗಳು ಇಟ್ಕೊಂಡಿದ್ದಾರೆ ಸರ್, ಪ್ರತಿ ಮನೆಗೆ ಹೋಗಿ ಕೇಳೋದು.
ಒಂದು ಮನೆಗೆ ಅರವತ್ತು ಪ್ರಶ್ನೆ ಕನಿಷ್ಠ ಅಂದ್ರೂ ಇಪ್ಪತ್ತೇಳು ಮೂವತ್ತು ನಿಮಿಷ ಬೇಕಾಗುತ್ತೆ ಜನರು ಅದು
ಹದಿನೈದು
ಸರ್, ಈಗ ನಾಳೆ ಸ್ವಾಮೀಜಿಗಳು ಕರೆ ಕೊಟ್ಟಿದ್ದಾರೆ, ಒಕ್ಕಲಿಗ ಸಮುದಾಯದವರು ಸಭೆ ಕರೆದಿದ್ದಾರೆ.
ಮಾಡಬೇಕು.
ಈ ಕ್ರಿಶ್ಚಿಯನ್ ಅನ್ನೋ ಪದಗಳ ಬಳಕೆ.
ಒಕ್ಕಲಿಗ ಕ್ರಿಶ್ಚಿಯನ್.
ಸರ್ವ ಪಕ್ಷದ ನಾಯಕರುಗಳಿಗೂ ಕೂಡ ಒಕ್ಕಲಿಗ ಸಮುದಾಯದ ನಾಯಕರುಗಳಿಗೆ ನಿರ್ಮಲಾನಂದ ಶ್ರೀಗಳು ಕರೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮಾನ್ಯ ದೇವೇಗೌಡರು ಸಾಹೇಬರು, ಮಾನ್ಯ ಕುಮಾರಣ್ಣ ಅವರು ಜೊತೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಸಮುದಾಯದ ಮುಖಂಡರುಗಳು ನಾವು ಕೂಡ ಭಾಗಿಯಾಗ್ತಾ ಇದ್ದೇವೆ.
ಇನ್ನೊಂದೆಡೆ ಲಿಂಗಾಯತ್ ಸಮುದಾಯದವರು ಕೂಡ ಸಭೆಯನ್ನು ನಡೆಸ್ತಾ ಇದ್ದಾರೆ, ಸಮಾವೇಶ ಹತ್ತೊಂಬತ್ತನೇ ನಾಳೆ. ಅಂದ್ರೆ ಎಲ್ಲಾ ಸಮುದಾಯದಿಂದಲೂ ಕೂಡ ಈ ರೀತಿ ವಿರೋಧ ವ್ಯಕ್ತವಾಗಿದೆ.
ಸ್ವಾಭಾವಿಕವಾಗಿ ಎಲ್ಲರಲ್ಲೂ ಕೂಡ ಒಂದು ಆತಂಕ ಮೂಡಿರ್ತಕ್ಕಂಥದ್ದು ಸತ್ಯ. ಈ ಆತಂಕಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಸಂಶಯಕ್ಕೆ ಒಂದು ರೀತಿ ಕಾರಣ ಆಗಿರ್ತಕ್ಕಂಥ ನಡೆಗಳು. ಹಾಗಾಗಿ ಇಲ್ಲಿ ಆಯಾ ಸಮುದಾಯದ ಪೀಠಾಧಿಪತಿಗಳಿರ್ಬೋದು, ಸ್ವಾಮೀಜಿಗಳಿರ್ಬೋದು, ಅಥವಾ ಆಯಾ ಸಮುದಾಯದ ನಾಯಕರುಗಳಿರ್ಬೋದು, ಎಲ್ಲರೂ ಸೇರಿ ಇದನ್ನ ಚರ್ಚೆ ಮಾಡಬೇಕಾಗ್ತದೆ.
Thank you.
Kumaranna ಭಾಗಿಯಾಗ್ತಾರೆ.
ಹಾಂ ಹಾಂ ಬರ್ತಾರೆ ಬೆಳಿಗ್ಗೆ ವಿಜಯನಗರ ಮಠ.
ಕುಮಾರಣ್ಣ ಭಾಗಿಯಾಗ್ತಾರೆ.